ನಮಸ್ಕಾರ ಸ್ನೇಹಿತರೆ, ಇದು ಏನು ಅಂತ ನೋಡ್ತಾ ಇದ್ದೀರಾ? ಹೌದು, ಬಾರ್ಲಕ್ಕಿ, ಬಾರ್ಲಿ ಅಂತ ಕರೀತಾರೆ. ಸೊ ಇದು ಬಹಳ ತಂಪು ದೇಹಕ್ಕೆ, ಹೆಣ್ಣು ಮಕ್ಕಳಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಡ್ರಿಂಕ್. ಈ ಬಾರ್ಲಿನ ತೊಳೆದು ಈ ರೀತಿ ಒಣಗಿಸಿ ಅದನ್ನು ಪುಡಿ ಮಾಡ್ಕೋಬೇಕು. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಪುಡಿ ಮಾಡ್ಕೋಬೇಕು. ಇದು ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಇದರಲ್ಲಿ, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಸೊ ಈ ಥರ ತುಂಬ ಉಪಯೋಗಕಾರಿ ಹೆಣ್ಣು ಮಕ್ಕಳಿಗೆ, ತುಂಬ ಅಂದರೆ ತುಂಬಾ ಉಪಯೋಗಕಾರಿ. ಇದು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಸೊ ಅದನ್ನು ಗ್ರೈಂಡ್ ಆದಮೇಲೆ ಒಂದು ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನು ನಾವು ಬಾಯ್ಲ್ ಮಾಡಬೇಕು. ತಣ್ಣೀರಲ್ಲೇ ಅದನ್ನು ಕಲಿಸ್ಬೇಕು, ಸೊ that lumps ಆಗಬಾರ್ದು ಅಂತ. ಸೊ ಅವಾಗವಾಗ ಅದನ್ನು ಕಲಿಸ್ತಾ ಇರಬೇಕು, ಸ್ಟಿರ್ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಸೊ ಇದರಿಂದ ಭಾಳನೇ ಉಪಯೋಗಕಾರಿ ಆಗುತ್ತೆ. ಇದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿ. ಹೆಣ್ಣು ಮಕ್ಕಳಿಗೆ ವೈಟ್ ಡಿಸ್ಚಾರ್ಜ್ ಆದರೆ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆದರೆ ಅದಕ್ಕೆಲ್ಲ ಬಹಳನೇ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸೊ ಗಂಜಿ ಫಾರ್ಮ್ಯಾಟ್ಗೆ ಇದು ಬಂದ ಮೇಲೆ ಸ್ವಲ್ಪ ತಿಕ್ಕಿಶ್ ಆದಮೇಲೆ ಒಂದು 5 ಮಿನಿಟ್ಸಲ್ಲಿ ಇದು ಡ್ರಿಂಕ್ ರೆಡಿ ಆಗುತ್ತೆ. ಅದಕ್ಕೆ ಒಂದು ಗ್ಲಾಸ್ ಮಜ್ಜಿಗೆ ರೆಡಿ ಮಾಡಿಟ್ಕೊಂಡು ತಣ್ಣಗಾದ್ಮೇಲೆ ಅದ್ರ ಜೊತೆ ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕಾಗತ್ತೆ. ತುಂಬ ಸಿಂಪಲ್, ಜಸ್ಟ್ ಮಜ್ಜಿಗೆ ಮತ್ತು ಗಂಜಿ ಮತ್ತು ಉಪ್ಪು ಅಷ್ಟೇ. 5 ಟು 10 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಇದು ಭಾಳನೇ ಉಪಯೋಗಕಾರಿ. ಎಲ್ಲ ಹೆಣ್ಣು ಮಕ್ಕಳು 100% ಈ ಡ್ರಿಂಕ್ನ ತೊಗೊಂಡ್ರೆ ನಿಮಗೆ ಯಾವುದೇ ರೀತಿಯಂಥ ಹೀಟ್ ಆಗೋದಿಲ್ಲ, ಬಾಡಿ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.